ಇವತ್ತು ಯುಗಾದಿ ಹಬ್ಬ ಆಗಿ ನಾಳೆ ಆಗಿದೆ. ಹೊಸ್ತುಟ್ಟಾಕಿ. ಅಲ್ಲ ಅಲ್ಲ, ಯುಗಾದಿ ಹಬ್ಬ ಅಲ್ಲ, ಹೊಸ್ತುಟ್ಟಾಗಿ ನಾಳೆ ಆಗಿದೆ. ಎಲ್ಲಾರು ಬಾಳ್ ಮಾಡಿರ್ತಾರ. ನಿನ್ನೆದು ರಾತ್ರಿದು ತಂಗ್ಳು ಸಾರು ಇಟ್ಟಿರುತ್ತ, ಹಾಕೊಡ್ತಾರ, ಹೋಗಿ ಹಾಕಿಸ್ಕೊಂಡ್ ಬಂದ್ಬಿಡ್ಬೇಕಪ್ಪ. ಅದಕ್ಕೆ ಬೆಳಗಿನ ಜಾವ ಬೇಗ ಬಂದಿನಿ ಎದ್ದು. ನಾನಂತೂ ಇವತ್ತು ಬಾಡೂಟ ತಿನ್ಬಿಡೋದೆ. ಕುರಿ ಮಾಂಸ ಕುರಿ ತಿನ್ನದೆ. ನೋಡ್ತಾ ಇರ್ರಿ, ಕುರಿ ತಿಂತಾ ಇರ್ತೀನಿ ನಾನಿವತ್ತು. ನನಗಂತೂ ಬೀದಿ ಬೀದಿ ಸುತ್ತಿರ್ತೀನಿ, ನಂಗೆ ಯಾರು ಊಟನೇ ಹಾಕೊಡಲ್ಲ. ನಾನು ಇವತ್ತು ಹೋಗಿ ಎಲ್ಲಾರ ಮೇಲೂ ಕುರಿ ಸಾಂಬಾರ್ ಇಸ್ಕೊಂಡ್ಬಂದು ಊಟ ಮಾಡ್ಕೊಂತೀನಿ. ಇವಳೇ ಅಲ್ಲ, ನೆನ್ನೆ ಕುರಿ ಸಾಂಬಾರ್ ಕೇಳಿದ್ಕೆ ಇಲ್ಲ ನಾಳೆ ಬಾ, ಇವತ್ತು ಮಾಡಿದ್ದೀವಿ, ನಾಳೆ ತಂಗ್ಳು ಚೆನ್ನಾಗಿರುತ್ತೆ ಕೊಡ್ತೀನಿ ಅಂದಿದ್ದು. ಇವಳ ಮನೆಗೆ ಮೊದ್ಲು ಹೋಗ್ತೀನಿ, ಇವಳ ಮನೆಗೆ ಹೋಗಿ ಕುರಿ ಸಾಂಬಾರ್ ಇಸ್ಕೊಂಡ್ ಬರ್ತೀನಿ.
ಯಾಕೋ ತಿಪ್ಪೆ, ಪ್ಲೇಟ್ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದೀಯಾ? ಏನು, ನೆನ್ನೆ ಆಗೈತಿ ಕುರಿ, ಇವತ್ತೆಲ್ಲರ ಮನೆಗೂ ಪ್ಲೇಟ್ ಇಟ್ಕೊಂಡು ಹೋಗ್ತಿದ್ಯೇನ?
ಹ್ಞೂ ಅಕ್ಕ, ನಿಮ್ಮನೆಗೆ ಮೊದಲು ಬರ್ತೀನಿ ನಾನು. ನಂಗ ನೀನು ಕುರಿ ಸಾಂಬಾರ್ ಹಾಕೊಡ್ಲೇಬೇಕು. ನಂಗ ಕುರಿ ಸಾಂಬಾರ್ ಹಾಕು, ಕುರಿ ಸಾಂಬಾರ್ ಹಾಕು. ನಂಗ ಜಗ್ಗಿ ಕುರಿ ಸಾಂಬಾರ್ ಹಾಕು. ನೀನೇ ಅಂದೀಯ ನೋಡು, ನಂಗ ಎರಡು ಕುರಿ ಪೀಸು ಹಾಕ್ಬೇಕು, ಎರಡು ಸ್ವಲ್ಪ ಕುರಿ ಸಾಂಬಾರ್ ಹಾಕ್ಬೇಕು. ನಂಗ ಬೇಕೇ ಬೇಕು. ನಂಗ ಕುರಿ ಸಾರು, ಕುರಿ ಸಾರು, ಕುರಿ ಸಾರು ಬೇಕೇ ಬೇಕು. ನೀನೇ ಅಂದೀಯ ನೆನ್ನೆ, ನಾಳೆ ಬಲ ತಿಪ್ಪೆ, ನಾಳೆ ಕೊಡ್ತೀನಿ ನಿಂಗ ಕುರಿ ಸಾಂಬಾರು ಅಂತೇಳಿ. ನಂಗ ಇವತ್ತು ಬೇಕೇ ಬೇಕು. ನಾನಿಲ್ಲ ಅಂದ್ರೆ ಮನೆ ಒಳಕ್ ಹೋಗಿ ಹಾಕೊಂಡ್ ಬರ್ತೀನಿ.
ಲೋ ತಿಪ್ಪೆ, ನಾನು ಈ ತಿಂಗಳಲ್ಲ ಕಲ್ಲ ನಿಂಗೆ ಹೇಳಿದ್ದು, ಹೋದ್ ತಿಂಗಳು ಹೇಳಿರೋದು. ಈ ತಿಂಗಳು ಯಾವ್ದು, ಹೋದ್ ತಿಂಗಳು ಯಾವ್ದು, ಯಾವತ್ತು ಹೇಳಿನ ಅಷ್ಟು ಅರ್ಥ ಆಗಲ್ಲ ನಿಂಗ. ನೀನು ಹೋದ್ ತಿಂಗಳಾಗ ಕೇಳಿದ್ದು, ಅಕ್ಕ ಕುರಿ ಸಾಂಬಾರ್ ಹಾಕ ಅಂತೇಳಿ, ನಾಳೆ ಬಲ ಅಂತ ಹೇಳಿದ್ದು. ಇವತ್ತು ಗುರುವಾರ ಐತಿ, ಯಾರು ಮಡಿಕಂತಾರ ಕುರಿ ಸಾಂಬಾರ? ನಿನ್ಗೆ ಅರ್ತಿಲ್ಲ ಏನ? ಗೊತ್ತಾಗಲ್ಲ ಏನ? ಅರ್ವಿಲ್ಲ ಏನ ನಿನ್ಗೆ? ಎದಕ್ಕೆ ಹಿಂಗ್ ಆಡ್ತಿ?
ಅಲ್ಲ, ನನ್ನನ್ನ ಪದ ಅಂತೀಯ ನೀನು? ನಂಗೂ ಎಲ್ಲ ಗೊತ್ತೈತಿ. ನೀನು ನೆನ್ನೆನೇ ಅಂದಿದ್ದು ನಂಗೆ, ನೀನು ಕುರಿ ಸಾಂಬಾರ್ ನಾಳೆ ಬಾರೋ ನಮ್ಮ ಮನೆಗೆ ಅಂತೇಳಿ. ನಂಗೆ ಗೊತ್ತಿಲ್ಲ, ನಂಗೆ ಕುರಿ ಸಾಂಬಾರ್ ಬೇಕೇ ಬೇಕು. ನಾನು ಮೊದ್ಲು ನಿಮ್ಮನೆ ಹತ್ರಕ್ಕೆ ಹೋಗ್ತೀನಿ ಇವತ್ತು.
ಹ್ಞೂ, ಹೋಗು ಹೋಗು. ಕಿವುಡ್ ಮುತ್ಕಿ ಅವಳೆ, ಬರಲ್ ತಕೊಂಡ್ ಬಡ್ದ್ ಕಳಿಸ್ತಾಳ, ಹೋಗು.
ನೀನು ನಿಮ್ಮ ಅತ್ತೆನ ಕಿವುಡ್ ಮುತ್ಕಿ ಅಂದ? ನಿಮ್ಮ ಅತ್ತೆಗೆ ಹೋಗಿ ಹೇಳ್ತೀನಿ ಇರು ಸ್ವಲ್ಪ. ನಿನ್ಗೆ, ನೀನು ನಿನ್ನೆ ನನ್ಗೆ ಕುರಿ ಮಾಂಸ ಕೊಡ್ತೀನಿ ಅಂತೇಳಿ, ಇವತ್ತು ಗುರುವಾರ ಹಾಗೆ ಹೀಗೆ ನಾನು ಕೊಡಲ್ಲ ಅಂತ ಹೇಳ್ತೀಯ. ಹೋಗ್ ಹೋಗು, ಹೋಗಿ ಹೇಳಿ ಹೋಗ್ತೀನಿ ಹಂಗೇನೆ ಹೋಗ್ಬೇಕಾದ್ರೆ. ಅಕ್ಕ, ಅಕ್ಕ, ಕೆಂಚಕ್ಕಯ್ಯ, ನಿಂತ್ಕ, ನಿಂತ್ಕ, ನಿಂತ್ಕ.
ಈ ತಿಪ್ಪೆ ಯಾಕಪ್ಪ ಇಲ್ಲಿ ಬಂದವನೇ? ನನ್ಗಂತೂ ಇವತ್ತು ರಾತ್ರಿ ಕೊಟ್ಬಿಡ್ತಾನೆ. ಅಯ್ಯೋ, ನನ್ನ ತಾನೇ ಕುರಿ ಮಾಡೋರೆ ಎಲ್ಲರಿಗೂ ಗೊತ್ತೈತೆ. ಇವನಂತೂ ನನ್ನ ಕುರಿ ಕೊಡು, ಕುರಿ ಕೊಡು, ಕುರಿ ಕೊಡು ಅಂತ ಹಿಡ್ಕಂತಾನೆ. ಏನ್ ಮಾಡೋದು ಈ ತಿರ್ಪೆಯಿಂದ ತಪ್ಪಿಸ್ಕೊಳಕ? ಈ ತಿರ್ಪೆನೋ ಬರೀ ತಿರ್ಪೆ ಎತ್ತದ್ಬಿಟ್ಟು ಬರೀ ನೆನ್ನೆದು ಅವ್ರ ಇವ್ರ ಮನೆ ವಿಚಾರ ತಂದಾಕದು, ತಮಾಷೆ ನೋಡೋದು. ಮೊನ್ನೆ ಯಾವಾಗ್ಲೂ ಜಗಳ ಮಾಡಿರ್ತಾರೆ, ಇವತ್ತು ತಂದಾಕ್ಬಿಡ್ತಾನೆ. ಇವನ್ ಹೆಂಗಪ್ಪ ಇಲ್ಲಿಂದ ಓಡೋದು? ಫಸ್ಟ್ ಇಲ್ಲಿಂದ ಓಡ್ಬಿಡೋದೇ ಒಳ್ಳೇದು.
ಇವಾಗ ಏನೋ ಹೇಳ್ಬೇಕಿತ್ತು, ಲಕ್ಷ್ಮಕ್ಕ ಏನೋ ಅಂದ್ಲು ಅಂತೇಳಿ. ಇವ್ರಿಗೆಲ್ಲ ಅಂದಿದ್ದು ಕಿವುಡಿ ಅಂತೇಳಿ. ಇವಕ್ಕ ಆದ್ರೆ ತಿರ್ಕೊಂತಾಳೆ, ಎಲ್ಲ ಕೇಳಿಸುತ್ತೆ ಇವಮ್ಮಂಗ. ಕಿವುಡಿ ಅಂತ ಕಿವುಡಿ. ನಾನು ಹೋಗ್ತೀನಿ ಮುಂದೆ, ಹೋಗಿ ಗುಂಡಜ್ಜಿ ಮನೇಲಿ ಇಸ್ಕೊಂಬರ್ತೀನಿ ಇವತ್ತು.
ಏ ಗುಂಡಿ ಗುಂಡಿ, ಅಡುಗೆ ಆಯ್ತಾನೆ, ಬೇಗ ಬೇಗ ತಕೊಂಬಾರ್ಲೆ. ನೋಡು ನೆನ್ನೆ ಹೆಂಗ್ ಮಾಡಿಯ ನೀನು? ಹೊರ್ದುಡ್ಕೈತಿ ಕುರಿ ಮಾಡ ಅಂತಂದ್ರ ಹೋಗಿ ಮಂದಿ ಕೊಟ್ಟು ಬಂದು ಚಿಕನ್ ಮಾಡ್ತಿದ್ಯಾ ಇವತ್ತು ನೀನು? ಹಾ, ಎಂತ ಬುದ್ಧಿ ಐತೆ ನಿಂಗ? ಎದಕ್ಕೆ ಈ ಥರ ಮಾಡಿ ನೀನು?
ನನ್ನ ಗುಂಡಜ್ಜಿ ಕೂಗು, ಗುಂಡಜ್ಜಿ ಕೂಗು. ನೆನ್ನೆ ಅಂದೈತಿ ನಂಗ, ಕುರಿ ಕೊಡ್ತೀನಿ, ಕುರಿ ಸಾಂಬಾರ್ ಕೊಡ್ತೀನಿ, ಕುರಿ ಕೊಡ್ತೀನಿ, ಕುರಿ ಕೊಡ್ತೀನಿ ಅಂದೈತಿ ನಂಗೆ. ಕೂಗು ಕೂಗು.
ಲೋ ತಿರ್ಪೆ, ಅವಳು ಯಾವ ಕುರಿ ಸರನ್ನು ಮಾಡಿಲ್ಲಕಲ್ಲ. ನೆನೆ ಏನೋ ಏಕಾದಶಿ ಐತೆ ಅಂತೇಳಿ ಮಾಡಿಲ್ಲಕಲ್ಲ. ಇವತ್ತು ಮಾಡಕತ್ತಾಳ. ಚಿಕನ್ ತಂದು ಕೊಟ್ಟಿನಿ, ಕುರಿನ ಮಂದಿ ಕೊಟ್ಟು ಬಂದಾಳ. ಕುರಿ ಮಾಡಿಲ್ಲ ಕಣ್ಲ ನಾವು, ಚಿಕನ್ ಮಾಡ್ತಾಳ ಇವತ್ತು. ಬೇಕಾದ್ರೆ ಸಂಜೆ ಮೇಲೆ ಬರೋಗ ಹಾಕೊಡ್ತಾಳ.
ಇಲ್ಲ ತಾತ, ಇಲ್ಲ ತಾತ, ನೆನ್ನೆ ಅಂದೈತಿ ಗುಂಡಕ್ಕಯ್ಯ, ನಿನ್ಗೆ ಕುರಿ ಮಾಡ್ತೀನಿ, ಕುರಿ ಮಾಡ್ತೀನಿ, ನಾಳೆ ಬಂದ್ಬಿಡು, ತಕೊಂಡೋಗು ಅಂದಿದ್ದಿ. ನಂಗೆ ಗೊತ್ತಿಲ್ಲ, ನಂಗೆ ಕುರಿ ಬೇಕು, ಕುರಿ ಬೇಕು, ನಂಗೆ ಕುರಿ ಬೇಕಷ್ಟೇ. ಕುರಿ ಸಾರ್, ಕುರಿ ಸಾರ್ ಬೇಕು.
ಏನಪ್ಪ ಬರೋದ್ರೊಳಗೆ ಹಿಂಗಾಡ್ತಿ? ಎದಕ್ಕೆ ಹಿಂಗಾಡ್ತಿ? ತಕ ಉಣ್ಣ. ಬೆಳ್ ಬೆಳಗ್ಗೆನೆ ಕೋಳಿ ಸಾರು ಮುದ್ದೆ ಮಾಡ್ಕೊಂಡು ತಿಂತಿದ್ಯಾ? ಇದೇನ್ ಮೈಯಪ್ಪ, ತಿಪ್ಪೆ ಬಂದ ನೀನೇನಾರು ಬಾ ಅಂತೇಳಿ ಅವ್ನ. ಎದಕ್ ಬಂದಾನೆ ಅವ್ನು? ಅಯ್ಯೋ, ತಿಪ್ಪೆ ಬಂದಾನೆ, ಇವ್ನು ಬಂದಾನ. ಅಯ್ಯೋ, ಕೈಲಿರೋ ಸಾಂಬಾರು ಕಿತ್ಕೊಂಡು ಹೋಗ್ಬಿಡ್ತಾನೆ ಮೈಯಪ್ಪ.
ತಾತ, ಗುಂಡಜ್ಜಿ, ನೀನ್ ಕುರಿ ಸಾರ್ ಮಾಡಿಲ್ಲ ಅಂದೆ ನೋಡು. ಕುರಿ ಸಾರ್ ಹೆಂಗ್ ಹಿಡ್ಕೊಂಡ್ ಬಂದೈತಿ? ಎಷ್ಟ್ ಸುಳ್ಳು ಹೇಳ್ತಾರೆ ಎಲ್ಲಿಂದ ಎಲ್ಲಿಗೇನ. ಗುಂಡಕ್ಕಯ್ಯ ಹೇಳಿತ್ತು ನನ್ನ ನನ್ಗ, ಗುಂಡಜ್ಜಿ, ಬಲ ತಿಪ್ಪೆ, ಬಾ ಮನೆ ಹತ್ರ, ನಾನು ನಿಂಗೆ ಕುರಿ ಸಾಂಬಾರ್ ಕೊಡ್ತೀನಿ ಅಂತೇಳಿ. ನೋಡು, ನೋಡು, ಹೇಳ್ಬಿಟ್ಟು ಹೆಂಗ್ ಹಿಡ್ಕೊಂಡ್ ನಿಂತೈತಿ. ಕೊಡ್ತಂಗ. ಗುಂಡಜ್ಜಿ, ನಂಗ್ ಕೊಡು ಸಾಂಬಾರು.
ಲೋ ತಿಪ್ಪೆ, ನಾನಾವಾಗ್ಲೇ ಹೇಳಿನಿ, ನಾನಂದಿದ್ದು ಒಂದ್ ತಿಂಗಳಿಂದ. ಅದೇ ಶಿವರಾತ್ರಿ ಹಬ್ಬ ಅದು 3 ದಿನಕ್ಕೆ ಮಾಡಿದ್ವಲ್ಲ, ಅವಾಗ ಹೇಳಿದ್ದು ನಾನು ನಿಂಗೆ. ನೀನು ಬರ್ಬೇಡಕಲ್ಲ ತಿಪ್ಪೆ, ನಮ್ಮ ಮನೆಗ ಬಾ, ಅವತ್ ಕೊಡ್ತೀನಿ, ಇವತ್ ಬೇಡ ನಾಳೆ ಬರೋವರೆಗೂ ಅಂತ ಹೇಳಿದ್ದೆ. ಇವತ್ತೆಲ್ಲಿ ಬಾ ಅಂದಿನಿ ನೀನು? ಎದಕ್ಕೆ ಈ ತರ ಸುಳ್ಳು ಹೇಳ್ತೀನಿ ನೀನು? ನಾನು ಅಂದೇ ಇಲ್ಲ ಕಲ ತಿಪ್ಪೆ ನಿಂಗೆ. ಮೊದ್ಲೇ ಇಲ್ಲಿಂದ ಹೋಗ್ಬಿಟ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಇವತ್ತು ಹಬ್ಬ ಕಾಣಿಸ್ಬಿಡ್ತೀನಿ. ಹೋಗ ಮನೆಯಿಂದ ಹೊರಗ. ಕೋಳಿ ಸಾರ್ ಬೇಕಂತೆ, ಕುರಿ ಸಾರು, ಕುರಿ ಸಾರು. ನಾವೇ ಕುರಿ ಸಾರು ಮಾಡಿಲ್ಲ, ನಾನು ಏಕಾದಶಿ ಐತೆ ನೋಡ್ದಂತ ಅಂದ್ಬಿಟ್ಟು ಮಂದಿ ಕೊಟ್ಟಿವಿ ನಾವು. ನೀನ್ ನಾಟಕ ಮಾಡ್ತೀನಿ ನನ್ನ ಹತ್ರ. ಏನ್ಲ ಐತೆ ತಿಪ್ಪೆ, ಕಾಣಿಸ್ತಾನೆ ಇಲ್ಲಲ್ಲ? ಅಯ್ಯೋ ಮಾಯಪ್ಪ, ಅಲ್ಲಿ ಮೇಲ್ ನೋಡಿದ್ಬಿಟ್ಟು ಅವ್ನು ನೋಡು, ಕುರಿ ಹಿಡ್ಕೊಂಡು ಓಡೋಯ್ತವನೆ. ಸಾಂಬಾರು, ಚಿಕನ್ ಸಾಂಬಾರು ಅಂತ ಮಾಡಿದ್ದೆ, ಸ್ವಲ್ಪನೇ ಮಾಡಿದ್ದೆ ನಿನ್ಗೆ, ಒಂದ್ ಒಂದ್ ಟೈಮ್ ಸಾಕಂತೇಳಿ. ನೋಡಿ ಹಿಡ್ಕೊಂಡು ಓಡಕತ್ತಾನ.
ಏ ಗುಂಡಿ, ಅಂತ ಕೆಲಸ ಮಾಡ್ಕೊಂಡೆ ನೀನು? ನೋಡ, ತಿಪ್ಪೆ ಹಿಡ್ಕೊಂಡು ಓಡಕತ್ತಾನ. ಕುರಿ ಮಾಡಿಲ್ಲ ನೆನ್ನೆ ಅಂತೇಳಿ ಚಿಕನ ಬರೀ 1/4 ಕೆಜಿ ತಂದು, ಯಾರು ಇಲ್ಲಲ್ಲ, ಮಗ ಸೊಸೆ ಎಲ್ಲ ಊರಿಗೆ ಹೋಗೋರೆಲ್ಲ, ಉರಿಸ್ಕೊಂಡು ತಿನ್ನೋಣ ಅಂತ ತಕೊಂಬಂದ್ರೆ ನೋಡ್ದ ನೀನು? ಅದನ್ನು ಬಾಯಿ ಕೈಗೆ ಬಂತು, ಬಾಯಿಗೆ ಬರ್ದೇ ಇರೋ ಥರ ಮಾಡ್ಬಿಟ್ಟಲ್ಲೇ.
ರೀ, ನಾನು ನಿಮ್ಗೆ ಅಂತಾನೆ ಮಾಡಿದ್ದು, ಆದ್ರೆ ಅವನು ಕಿತ್ಕೊಂಡು ಹೋಗ್ತಾನೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ನನಗೆ ಕ್ಷಮಿಸ್ಬಿಡು ರೀ, ನನಗೆ ತಪ್ಪಾಗೋಯ್ತು. ನಾನು ಪ್ಯೂರ್ ಸೊಸೆ ಕೆಲಸ ಮಾಡಿದ್ದು, ಆದ್ರೆ ಅವ್ನು ನೋಡಿ ಹೆಂಗ್ ಕಿತ್ಕೊಂಡು ಓಡ್ಬಿಟ್ಟ. ಅಯ್ಯೋ, ಯಾರು ಇಲ್ಲ, ಕಾಲ್ ಕೆಜಿನಾರು ತಂದು ಕೊಡೋಣ ಅನ್ಕೊಂಡೆ. ನೋಡಿ ಹೆಂಗ್ ಕಿತ್ಕೊಂಡು ಹೋಗ್ಬಿಟ್ಟೆ ಯಾಮರ್ಸಿ.
ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.